ಟ್ರೋಲ್ ಆಗುತ್ತೆ, ಇದು ಟ್ರೋಲ್ ಆಗುತ್ತೆ, ಇನ್ಸ್ಟಾದಲ್ಲಿ ತುಂಬಾ ರೀಲ್ಸ್ ಆಗುತ್ತೆ, ಕೆಲ್ಸಿಲ್ದವ್ರಿಗೆ ಟೈಮ್ ಪಾಸ್ ಆಗತ್ತೆ.
Hi hello, welcome to Clear Kannada YouTube channel. So friends, ನಿಮ್ಗೆ ಆಲ್ರೆಡಿ ಗೊತ್ತಿದೆ ನಾನು ಯಾವ್ದ್ರ ಬಗ್ಗೆ ರಿವ್ಯೂ ಮಾಡೋಕ್ಕೆ ಬಂದಿದ್ದೀನಿ ಅಂತ. ಬಟ್ ಆ ಸಾಂಗ್ನ ರಿವ್ಯೂ ಮಾಡೋಷ್ಟು ದೊಡ್ಡ ನಾನಂತೂ ಅಲ್ವೇ ಅಲ್ಲ. ಬಟ್ ಈ ಸಾಂಗ್ ನೋಡಿದಾಗ ನನ್ನ ಮನಸ್ಸು ಏನು ಬಂತು ಅನ್ನೋದನ್ನ ನಿಮ್ಗೆ ಹೇಳಬೇಕು ಅಂತಲೇ ಬಂದಿರೋದು. ಸೊ ಫ್ರೆಂಡ್ಸ್, ಇಷ್ಟೇ ವಿಷಯ. ಆ ಸಾಂಗ್ನ ನಾನು ಪೂರ್ತಿ ನೋಡಿದಾಗ ನನಗೆ ಆಯಾ ಮೂಮೆಂಟಲ್ಲಿ ಯಾರ್ಯಾರು ಟ್ರೋಲ್ಗಳಾದರು, ಆಯಾ ಮೂಮೆಂಟಲ್ಲಿ ಯಾರ್ಯಾರು ಡೈಲಾಗ್ಗಳು ಫೇಮಸ್ ಆಯಿತು, ಅವರೇ ನನ್ನ ಕಣ್ಮುಂದೆ ಬಂದರು. ಬ್ಯಾಕ್ಗ್ರೌಂಡ್ ಪಿಕ್, ರೋಡ್ಗಳು ಸರಿ ಇಲ್ಲದೆ ಇರೋದು, ಅಲ್ಲಲ್ಲಿ ಜಗಳ ಮಾಡ್ಕೊತಾ ಇರೋದು, ಅಲ್ಲಿ ಪೊಲೀಸವರು ನೀರು ಹರಿಸ್ತಾ ಇರೋದು ಜನಗಳ ಮೇಲೆ, ಇದೆಲ್ಲ ನನ್ನ ಕಣ್ಮುಂದೆ ಬಂತು. ಈ ಥರ ಬಂದಾಗ ನನ್ನ ಮನಸ್ಸಿಗೆ ಏನು ಅನ್ನಿಸ್ತು ಅಂತಂದರೆ, ಉಪ್ಪಿ ಸಾರು ಯಾರಿಗೋಸ್ಕರ ಈ ಸಾಂಗ್ನ ಬರೆದ್ರು, ಯಾರೆಲ್ಲ ಅರ್ಥ ಮಾಡ್ಕೊಬೇಕು ಈ ಸಾಂಗ್ನ, ಈ ಸಾಂಗಲ್ಲಿ ಏನಿದೆ, ಏನಕ್ಕೆ ಈ ಸಾಂಗ್ನ ಪ್ರಜೆಗಳು ಅರ್ಥ ಮಾಡ್ಕೊಬೇಕು ಅನ್ನೋದನ್ನ ಕ್ಲಿಯರಾಗಿ ಈ ಸಾಂಗಲ್ಲಿ ತೋರಿಸಿದ್ದಾರೆ. ಸುಮಾರು ಜನಕ್ಕೆ ಏನಪ್ಪ ಅಂತಂದರೆ ಈ ಸಾಂಗಲ್ಲಿ ಎಂಜಾಯ್ಮೆಂಟ್ ಅಷ್ಟೇ, ಎಂಜಾಯ್ಮೆಂಟ್ ತೊಗೊತಾರೆ, ಖುಷಿ ಖುಷಿ ತೊಗೊತಾರೆ, ಹೀರೋಯಿನ್ನ ನೋಡ್ತಾರೆ, ಅಲ್ಲಿಗೆ ಸ್ಟಾಪ್ ಮಾಡ್ತಾರೆ. ಅದು ಆ ಮೂಮೆಂಟಲ್ಲಿ ಟ್ರೆಂಡಿಂಗಲ್ಲಿರುತ್ತೆ ಸಾಂಗು. ಒಂದು ತಿಂಗಳು 2 ತಿಂಗಳಾದಮೇಲೆ ಆ ಸಾಂಗ್ನ ಅಲ್ಲೇ ಕಂಪ್ಲೀಟಾಗಿ ಮರೆತ್ಬಿಡ್ತಾರೆ. ಬಟ್ ಈ ಸಾಂಗ್ನ ಯಾರ್ಯಾರಿಗೆ ಬರೆದ್ರು ಅಂತಂದರೆ ಟ್ರೋಲರ್ಸ್ಗಳಿಗೆ. ಫಸ್ಟು ಆ ಸಾಂಗ್ನ ಬರೆದಿದ್ದು ಟ್ರೋಲರ್ಸ್ಗಳಿಗೆ. ನೀವು ಯಾರ್ಯಾರನ್ನ ನೀವು ಟ್ರೋಲ್ ಮಾಡ್ಕೊಂಡು ಬೆಳೆಸ್ತಾ ಇದ್ದೀರೋ ಅವರು ಸಮಾಜಕ್ಕೆ ಏನೂ ಕೊಡುಗೆ ಇಲ್ಲ. ನೀವು ಟ್ರೋಲ್ಗಳನ್ನ ಮಾಡಬೇಕಾಗಿರೋದು ಸುತ್ತಮುತ್ತ ಏನು ನಡೀತಾ ಇದೆ, ಸಮಾಜಕ್ಕೆ ಯಾರ್ಯಾರು ಏನೇನು ಕೊಡುಗೆ ಕೊಟ್ಟು ಮೋಸ ಮಾಡ್ತಾ ಇದ್ದಾರೆ ಅಂಥವ್ರ ಬಗ್ಗೆ ಟ್ರೋಲ್ಗಳನ್ನ ಮಾಡಿ ಅಂತ. ಬಟ್ ಈ ಟ್ರೋಲರ್ಸ್ಗಳು ಏನು ಮಾಡ್ತಾ ಇದ್ದಾರೆ ಅಂತಂದರೆ, ಸೋನು ಗೌಡ, ಶಿಲ್ಪಾ ಗೌಡ, ರಕ್ಷಕ್ ಬುಲೆಟು, ಕಾಫಿನಾಡು ಚಂದು ಇಂಥವ್ರನ್ನೆಲ್ಲ ಟ್ರೋಲ್ ಮಾಡಿ ಅವರನ್ನ ಬೆಳೆಸ್ತಾ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ತಪ್ಪಾಗ್ತಿದೆ ಅನ್ನೋದನ್ನ ಉಪ್ಪಿ ಸರ್ ಅವರು ಕ್ಲಿಯರಾಗಿ ತೋರಿಸ್ತಾ ಇದ್ದಾರೆ. ಅಂಥವ್ರನ್ನ ಬೆಳೆಸಿದ್ರೆ ಸಮಾಜಕ್ಕೆ ಏನೂ ಉಪಯೋಗ ಇಲ್ಲ. ನಿಮ್ಮ ಸುತ್ತಮುತ್ತ ಏನು ನಡೀತಿದೆ ಅನ್ನೋದು ನೀವು ಟ್ರೋಲ್ ಮಾಡಿ ಜನಗಳಿಗೆ ತಿಳಿಸಿ, ನಿಮ್ಮಿಂದ ಜನಗಳು ಬುದ್ಧಿ ಕಲ್ತ್ಕೋತಾರೆ ಅಂತ. ಸೊ ಫ್ರೆಂಡ್ಸ್, ನನಗೆ ನನ್ನ ಮನಸ್ಸಲ್ಲಿ ಬಂದಿದ್ದು ಇಷ್ಟೇ. ಖಾಲಿ ಕೂತಿರೋಂಥ ಜನಗಳು ಟ್ರೋಲರ್ಸ್ಗಳನ್ನ ಮಾಡಿರೋ ವೀಡಿಯೋಸ್ಗಳನ್ನ ನೋಡ್ತಾ ಇರ್ತಾರೆ. ಅವ್ರಿಗೆ ಅಲ್ಲೆಲ್ಲೋ ಏನೋ ನಡೀತಾ ಇದೆ, ಇವ್ರಿಗೇನು ಅರ್ಥ ಆಗೋದಿಲ್ಲ. ಸುತ್ತಮುತ್ತ ಆಗ್ತಿರೋ ವಿಷಯಗಳನ್ನ ಟ್ರೋಲ್ ಮಾಡಿ ತೋರಿಸಿದ್ರೆ ಸಾಮಾನ್ಯ ಜನನು ತಿಳ್ಕೊತಾರೆ ಅನ್ನೋ ಕಾರಣಕ್ಕೆ ಉಪ್ಪಿ ಸಾರು ಈ ಸಾಂಗ್ನ ರಿಲೀಸ್ ಮಾಡಿದ್ದು. ಬಟ್ ಈ ಸಾಂಗಲ್ಲಿ ಸಿಕ್ಕಾಪಟ್ಟೆ ಅರ್ಥ ಇದೆ. ಒಬ್ಬೊಬ್ಬರು ಮನಸ್ಸಲ್ಲಿ ಒಂದೊಂದು ಥರ ಅರ್ಥಗಳು ಸಿಗುತ್ತೆ. ಸೊ ಅವ್ರವ್ರ ಮನಸ್ಸಿಗೆ ಯಾವ್ಯಾವ ರೀತಿ ಬರುತ್ತೋ ಅವ್ರು ಆಯಾ ರೀತಿ ಈ ಸಾಂಗ್ಗಳ ಬಗ್ಗೆ ವರ್ಣನೆ ಮಾಡ್ತಾರೆ. ಬಟ್ ನನ್ನ ಮನಸ್ಸಲ್ಲಿ ಬಂದಿರೋದು ಈ ಥರನೇ. ಸೊ ಫ್ರೆಂಡ್ಸ್, ನಾನು ಹೇಳಿದ್ದೇನಾರ ತಪ್ಪೇನಾರ ಇದ್ದರೆ ಕಮೆಂಟಲ್ಲಿ ಹಾಕಿ. ಇಷ್ಟು ಹೇಳೋಕ್ಕೆ ಬಯಸ್ತೀನಿ ಫ್ರೆಂಡ್ಸ್. Thank you friends.